ನಮಸ್ಕಾರ ಸ್ನೇಹಿತರೆ, Nisarga dairy farm YouTube ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ ಕ್ವಾಲಿಟಿ ಹಸುಗಳನ್ನು ಕೇಳಿದ್ದಾರೆ, ಬುಕ್ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ನೋಡಿ, ಹಸುಗಳ ಆಯ್ಕೆ ಬಹಳ ಮುಖ್ಯ. ಹಸುಗಳ ಆಯ್ಕೆನ ಬಹಳ ಒಂದು ಎಚ್ಚರಿಕೆಯಿಂದ ಹಸುಗಳನ್ನು ಆಯ್ಕೆ ಮಾಡಿರ್ತೀವಿ. ಡೈರಿ ಫಾರ್ಮ್ ಸಕ್ಸಸ್ ಆಗಬೇಕು ಅಂದರೆ ಮೊದಲು ಹಸುಗಳ ಆಯ್ಕೆ. ಹಸುಗಳ ಆಯ್ಕೆ ಇಲ್ದಂಗೆ, ಸರಿ ಇಲ್ದಾಗ ಅಂದರೆ ಯಾವುದೇ ಕಾರಣಕ್ಕೂ ಡೈರಿ ಫಾರ್ಮ್ ಸಕ್ಸಸ್ ಆಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಆಸೆ ಇದೆ, ಒಳ್ಳೆ ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ಡೈರಿ ಫಾರ್ಮ್ ಮಾಡಬೇಕು ಅಂತೇಳಿ. ಇದೇ ರೀತಿ ನಮ್ಮ ಮೆಂಬರ್ಶಿಪ್ಗಳು ಭಾಳ ಜನ ಆಗಿದ್ದಾರೆ, ಅವರಿಗೆಲ್ಲ ಹಸುಗಳು ಕೊಡ್ತಾಯಿದ್ದೀವಿ. ನಿರ್ವಹಣೆ, ಹಸುಗಳ ಆರೈಕೆ ಮತ್ತು ಹಸುಗಳು ಯಾವ ರೀತಿ ಸಾಕಬೇಕು ಅನ್ನೋದನ್ನು ಎಲ್ಲ ತೋರಿಸ್ಕೊಡ್ತೀವಿ. ಆದಷ್ಟು ಜನ ಯೂಟ್ಯೂಬ್ ಚಾನಲಲ್ಲಿ ಬನ್ನಿ, ಫೇಸ್ಬುಕ್ಕಲ್ಲಿ ನೋಡ್ತಾ, ಇನ್ಸ್ಟಾಗ್ರಾಮ್ ನೋಡ್ತಾ ಇರೋರು Nisarga dairy farm YouTube ಚಾನಲ್ಗೆ ಬನ್ನಿ. ನೋಡಿ, ಈ ರೀತಿ ಹಸುಗಳು ಪ್ರತಿದಿನ ಅಪ್ಲೋಡ್ ಆಗ್ತಾ ಇರುತ್ತೆ. ಬೇಕಾದವರು ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ಪ್ರಮಾಣದ ಹಸುಗಳು ನಿಮ್ಮಲ್ಲಿ ನೇರವಾಗಿ ಕಳಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ನಾಳೆ ಇವತ್ತು ಸಂಜೆ ಮತ್ತು ಇಲ್ಲ ನಾಳೆ ಸಂಜೆ ಈ ಹಸು ಲೋಡ್ ಆಗ್ತಾಯಿದೆ. ಪ್ರತಿಯೊಂದು ಹಸುವನ್ನು ಡೀಟೇಲ್ ಕಳಿಸಿರ್ತೀವಿ. ಹಸುಗಳನ್ನು ನೋಡಿ ಆಯ್ಕೆ ಮಾಡಿ ನಮಗೆ ಸ್ಕ್ರೀನ್ಶಾಟ್ ಕಳಿಸ್ತೀವಿ ಸ್ನೇಹಿತರೆ. ಆ ಹಸುಗಳು ನಿಮ್ಮ ನೇರ ನಿಮ್ಮ ಮನೆಗೆ ಬರುವಂಥ ಪ್ರಯತ್ನ Nisarga dairy farm ಮಾಡ್ತಾ ಇರುತ್ತೆ. ಪ್ರತಿದಿನವೂ ಹಸುಗಳು ಅಪ್ಡೇಟ್ ಆಗ್ತಾ ಇರುತ್ತೆ, ನಿಮ್ಗೆ ತೋರಿಸ್ತಾ ಇದ್ದೀವಿ. ಓಕೆ ನೋಡಿ ಸ್ನೇಹಿತರೆ, ಧನ್ಯವಾದಗಳು.